ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಸಚಿವರೇ, ಪಕ್ಷದ ವರಿಷ್ಠರೇ, ಗಣ್ಯರೇ, ತಾಯಂದ್ರೆ, ಉಪಸ್ಥಿತ ಹಿರಿಯರೇ, ಪತ್ರಕರ್ತ ಮಿತ್ರರೇ, ಬಹಳ ಆಕ್ರೋಶದಿಂದ ದೇಶದ ಜನ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅನೇಕ ಮಾತುಗಳನ್ನಾಡಿ ಐದು ವರ್ಷದಲ್ಲಿ ಗುಡ್ಡದಂತ ಪ್ರ ಮಾತುಗಳನ್ನು ಹೇಳಿ ಒಂದನ್ನು ಈಡೇರಿಸದೆ ಅಧಿಕಾರಕ್ಕೆ ಬಂದಂತ ಕೇಂದ್ರದ ಬಿಜೆಪಿ ಸರ್ಕಾರ ಅನೇಕ ಮಾತುಗಳನ್ನಾಡಿತು. ನಿಮಗೆಲ್ಲ ಗೊತ್ತಿದೆ, ಈ ದೇಶದ ಬೆನ್ನೆಲುಬಾದಂಥ ರೈತರ ಬಗ್ಗೆ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನ ಮೋದಿಜಿ ಅವರು, ಬಿಜೆಪಿ ಸರ್ಕಾರದ ವರಿಷ್ಠರು ಆಡಿದ್ರು. ನಿಮಗೆಲ್ಲ ಆಶ್ಚರ್ಯ ಅನಿಸ್ತದೆ, ಈ ದೇಶದ ಎಪ್ಪತ್ತು, ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಿರುದ್ಯೋಗಿ ಸಮಸ್ಯವನ್ನ ಈಡೇರಿಸ್ತಕ್ಕಂಥ ಯಾವುದಾದ್ರೂ ಜನ ಇದ್ರೆ ಅದು ಈ ದೇಶದ ರೈತಾಪಿ ಜನ. ಆದ್ರೆ ದುರ್ದೈವಶ ಈ ದೇಶದ ರೈತರು ಇವತ್ತು ನಿಮಗೆ ಗೊತ್ತಿದೆ, ಕಳೆದ ಏಳೆಂಟು ವರ್ಷದಿಂದ ಕೇಂದ್ರ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಬೇಡಿಕೆ ಏನು ಅಂತ ದೊಡ್ಡ ಬೇಡಿಕೆ ಅಲ್ಲ, ಅವರು ಬೆಳೆದಂತ ಬೆಳೆಗೆ ಒಂದು ಯೋಗ್ಯ ಬೆಲೆ ಕೊಡಿ ಅಂತ ಹೇಳಿ ಮೋದಿ ಅವ್ರ ಎದುರುಗಡೆ ಏಳು ವರ್ಷದಿಂದ ನಿರಂತರವಾಗಿ ಬೇಡ್ಕೊಳ್ತಾ ಇದ್ದಾರೆ. ಆದ್ರೆ ದುರ್ದೈವಶ ನಿಮಗೆ ಗೊತ್ತಿದೆ, ಕೆಲವು ವರ್ಷಗಳ ಹಿಂದೆ ನಾಲ್ಕು ನೂರು ದಿವಸ ಹೋರಾಟ ಮಾಡಿ ಅವರು ನೂರಾರು ಜನ ಜೀವ ಕಳ್ಕೊಂಡ್ರು ಕೂಡ ಅವ್ರ ಕಡೆ ತಿರುಗಿ ನೋಡದೆ ಇರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ ಯಾರಾದ್ರೂ ಇದ್ರೆ ಅದು ಮೋದಿಜಿ ಅವರು ಅಂತ ಹೇಳಿ ನಾನು ಹೇಳಬೇಕಾಗ್ತದೆ ಇವತ್ತು. ಇವತ್ತು ನಿಮಗೆಲ್ಲ ಗೊತ್ತಿದೆ, ಇಲ್ಲಿ ಬಹಳಷ್ಟು ಜನ ನೀವು ರೈತರಿದ್ದೀರಿ. ಇವತ್ತು ರೈತ ಮುಂಗಾರಿ ಹಂಗಾಮು ಬರ್ಲಿ, ಹಿಂಗಾರಿ ಹಂಗಾಮು ಬರ್ಲಿ, ಕೇಂದ್ರ ಸರ್ಕಾರದ ಒಂದು ನಬಾರ್ಡ್ ಸಂಸ್ಥೆಯಿಂದ ಸಾಲ ಪಡೆದು ಬೆಳೆಯನ್ನ ಬೆಳೀತಿದ್ದ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ. ಆದ್ರೆ ದುರ್ದೈವಶ ಕಳೆದ ಎರಡು ವರ್ಷದಿಂದ ನೂರಕ್ಕೆ ನಲವತ್ತು ರೂಪಾಯಿ ಕೊಡ್ತಕ್ಕಂಥ ಕೇಂದ್ರ ಸರ್ಕಾರದ ಹಣವನ್ನ ಇವತ್ತು ನೂರಕ್ಕೆ ಹತ್ತು ರೂಪಾಯಿ ಇಳಿಸಿದ್ದಾರೆ ಮೋದಿ ಅವರು. ಆದ್ರೆ ಯಾವುದೇ ರೈತನ ಧ್ವನಿ ಅವ್ರಿಗೆ ಕೇಳಿಸ್ತಾ ಇಲ್ಲ.
ಇದ್ರ ಜೊತೆಗೆ ನಿಮ್ಗೆ ಆಶ್ಚರ್ಯ ಅನಿಸ್ತದೆ, ಇವತ್ತು ತೊಗರಿ ಬೆಳೆದಿದ್ದಾರೆ, ಭತ್ತ ಬೆಳೆದಿದ್ದಾರೆ, ಬೇರೆ ಬೇರೆ ದವಸ ಧಾನ್ಯಗಳನ್ನ ಬೆಳೆದಿದ್ದಾರೆ. ಅವ್ರು ಬೆಳೆದಂತ ಬೆಳೆಗೆ ಒಂದು ಯೋಗ್ಯ ಬೆಲೆ ಕೊಡ್ತಕ್ಕಂತ ಒಂದು ಶಕ್ತಿ ಇವತ್ತು ಪ್ರಧಾನಮಂತ್ರಿಗಳಿಗಿಲ್ಲ, ಅವ್ರ ಸರ್ಕಾರಕ್ಕಿಲ್ಲ. ಇವತ್ತು ಆಶ್ಚರ್ಯ ಅನಿಸ್ತದೆ, ನಮ್ ಕರ್ನಾಟಕದಲ್ಲೇ ನಿಮ್ಗೆಲ್ಲ ಗೊತ್ತಿದೆ, ನಮ್ ಕರ್ನಾಟಕದವರೇ ಇವತ್ತು ಕೇಂದ್ರ ಸರ್ಕಾರದ ಮಂತ್ರಿಗಳಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ಬೆಂಬಲ ಬೆಲೆಗೆ ಸಹಾಯ ಮಾಡ್ತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ಒಂದು ವಿಚಾರ ಕೂಡ ಮಾಡ್ತಾ ಇಲ್ಲ. ಮೋದಿ ಅವ್ರ ಕಂಡ್ರೆ ಅವ್ರಿಗೆ ಏನ್ ಭಯ ಅನ್ನೋ ಗೊತ್ತಿಲ್ಲ, ಒಂದು ಮಾತು ಕೂಡ ಅವ್ರ ಎದುರಿಗೆ ಇವತ್ತು ಎತ್ತಾ ಇಲ್ಲ. ಈ ರಾಜ್ಯದ ಭತ್ತ ಬೆಳೆದಿರ್ತಕ್ಕಂಥ ರೈತರು ಇವತ್ತು ದಿನನಿತ್ಯ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ತೊಗರಿ ಬೆಳೆದಂತ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವ್ರು ಯಾರ ಬಗ್ಗೆನೂ ಅವರಿಗೆ ಕೇಳಿಸ್ತಾ ಇಲ್ಲ. ಇದ್ರ ಜೊತೆಗೆ ಇವತ್ತೊಂದು ಆಶ್ಚರ್ಯದ ಸಂಗತಿಯನ್ನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಯಾವುದೇ ದೇಣಿಗೆಯನ್ನ ಆಸೆ ಪಡೆದಕ್ಕಂಥ ಪಕ್ಷ ಅಲ್ಲ. ಆದ್ರೆ ಕೇವಲ ಕೆಲವೇ ಕೆಲವು ವರ್ಷಗಳಿಂದ ಬಂದಂತ ಬಿಜೆಪಿ ಪಕ್ಷ ನೀವು ನೋಡಿದ್ರಿ, ಮೊನ್ನೆ ಒಂದೇ ವರ್ಷದಲ್ಲಿ ಯಾವತ್ತು ಮೋದಿ ಅವರು ಒಂದ್ ಮಾತು ಹೇಳ್ತಿದ್ರು, ನಾ ಖಾವುಂಗ ನಾ ಖಾನೆ ದಿವುಂಗ ಅಂತೇಳಿ. ಆದ್ರೆ ಅವರು ಒಂದೇ ಪಕ್ಷ ಎರಡೂವರೆ ಸಾವಿರ ಕೋಟಿ ರೂಪಾಯಿ ದೇಣಿಗೆಯನ್ನ ಒಂದು ವರ್ಷದಲ್ಲಿ ಗಳಿಸ್ತದೆ. ಇದು ಹಿಂಬಾಗಿಲಿಂದ ತಿಂತಕ್ಕಂತ ಒಂದು ಪ್ರವೃತ್ತಿ ಅನ್ನೋದು ಮೋದಿ ಅವ್ರ ಸರ್ಕಾರ ಮರಿಬಾರ್ದು. ಇವತ್ತು ಇಂಥ ಅನೇಕ ಘಟನೆಗಳನ್ನ ಇವತ್ತು ನಾವು ಮೆಲುಕು ಹಾಕ್ತಾ ಇದ್ದೀವಿ. ನಾ ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಗಳನ್ನ ಭರವಸೆಯಾಗಿ ಕೊಟ್ಟು ಐದು ಗ್ಯಾರಂಟಿಯನ್ನ ಒಂದೇ ವರ್ಷದಲ್ಲಿ ಈಡೇರಿಸಿರ್ತಕ್ಕಂಥ ಸರ್ಕಾರ ಯಾವ್ದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಎದೆಯನ್ನ ತಟ್ಟಿ ನಾವು ಇವತ್ತು ಹೇಳ್ಕೊಳ್ಬಹುದು. ಇವತ್ತು ಇಡೀ ಕೇಂದ್ರದ ಸರ್ಕಾರ ನಮ್ ಕಡೆ ಕಣ್ತೆರೆದು ನೋಡ್ತಕ್ಕಂಥ ಯೋಜನೆಗಳನ್ನ ನಾವು ಕೊಟ್ಟಿದ್ದೀವಿ. ಇಂಥ ಅನೇಕ ಜನಪರ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಸರ್ಕಾರ ಕೇವಲ ಕರ್ನಾಟಕದಲ್ಲಿ ಇದ್ರೆ ಸಾಲದು, ಇಡೀ ದೇಶದಲ್ಲಿ ಈ ಸರ್ಕಾರ ಬರಬೇಕಂತಕ್ಕಂಥ ಆಸೆ ನಮ್ಮ ಎಲ್ಲ ಯುವಕರದಿದೆ, ರೈತರದಿದೆ, ತಾಯಂದ್ರದಿದೆ. ನಾನ್ ನಿಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದಕ್ಕಂತ ಇಶ್-, ಇಷ್ಟೇ, ನಾಳೆ ಬರ್ತಕ್ಕಂಥ ಯಾವುದೇ ಚುನಾವಣೆ ಬರ್ಲಿ, ಆ ಚುನಾವಣೆ ಬಂದಾಗ ಜಿಲ್ಲಾ ಪಂಚಾಯತಿ ಹಿಡ್ಕೊಂಡು, ತಾಲೂಕ್ ಪಂಚಾಯತಿ ಹಿಡ್ಕೊಂಡು, ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ನಿಮ್ಮೆಲ್ಲರ ಆಶೀರ್ವಾದ ಈ ಪಕ್ಷದ ಮೇಲೆ ಹೀಗೆ ಇರ್ಲಿ ಅಂತೇಳಿ ತಮ್ಮಲ್ಲಿ ಬಹಳ ಕಳಕಳಿಯಿಂದ ಕೇಳ್ಕೊಂಡು ಹೆಚ್ಚಿಗೇನು ಮಾತನಾಡದೆ ಇನ್ನು ಅನೇಕ ಹಿರಿಯರು ಮಾತನಾಡ್ತಕ್ಕಂಥವ್ರು ಇದ್ದಾರೆ, ಅವರಿಗೆಲ್ಲರಿಗೆ ಈ ವೇದಿಕೆ ಮುಖಾಂತರ ಕೃತಜ್ಞತೆಯನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಸರ್ಕಾರ, ಕಾಂಗ್ರೆಸ್.
ಸಚಿವರಿಗೆ ಧನ್ಯವಾದಗಳು. ಈಗ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು, ವಿಧಾನ ಪರಿಷತ್ತಿನ ಸದಸ್ಯರಾದಂತ ಬಿ ಕೆ ಹರಿಪ್ರಸಾದ್ ಸಾಹೇಬರು ಮಾತನಾಡಬೇಕಂತ ವಿನಂತಿ ಮಾಡ್ಕೊಂತೇವೆ.
ಎಲ್ಲರಿಗೂ ನಮಸ್ಕಾರ.